ಏನಾರ ಮಾಡಿ ಅಂದ್ರೆ ನಾವು ಕೆಳಗಡೆ ಕೂತ್ಕೊಂಡು ನೋಡ್ತೀವಿ ಸರ್.
ಖಂಡಿತ ಹಿಂಗೆ ಆಗಿದ್ರೆ ನೀವು ಕೆಳಗಡೆ ನೋಡ್ಬೋದಾಯ್ತು.
ನೋಡ್ತೀವಿ.
ದುಬೈಲಿ ರೂಲ್ಸ್ ಇದೆ, ನಿಮ್ಗೆ ಗೊತ್ತು, ಕೆಳಗಡೆ ಕುತ್ಕೊಂಡು ನೋಡಕ್ಕಾಗಲ್ಲ. ಸಾರಿ, ಬೇಜಾರ್ ಮಾಡ್ಕೋಬೇಡಿ.
ಏ ಮೇಡಮ್,
ನಿಮ್ ತರನೇ ನಾವು DBOSS ಅಭಿಮಾನಿ, ಅದಕ್ಕೇನೆ ಮೂವಿ ತಂದಿರೋದು.
ನಾವು DBOSS ಅಭಿಮಾನಿ, ನಾವೇನು ರವಿಚಂದ್ರ ಅಲ್ಲ
ಪ್ಲೀಸ್ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟ್, ಒಂದ್ ಐದು ನಿಮಿಷ ವೇಟ್ ಮಾಡಿ, ನಾನು ಇದ್ರೆ ಖಂಡಿತ ಹೆಲ್ಪ್.
ಮೇಡಮ್. ಕೆಳಗಡೆ ಕೂತ್ಕೊಂಡು ನೋಡ್ತೀವಿ. ನಮ್ DBOSS ಕೆಳಗಡೆ ಕೂತ್ಕೊಂಡು ನೋಡಿದ್ರೆ ನಾವೇ ನೋಡ್ಬಾರ್ದು?
ನಿಮ್ಮ ಅಭಿಮಾನಕ್ಕೆ thank you.
ಅದೇ ಹೇಳ್ತೀವಿ.
ಡ್ಯೂಟಿ ಮಾಡಿ ನಾವು.
ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ನಾವು DBOSS ಕೆಳಗಡೆ ಕುತ್ಕೊಂಡು ನೋಡಿದರೆ ನಾವೆಲ್ಲ ಯಾವ ಲೆಕ್ಕ? ಕೆಳಗಡೆ ಕುತ್ಕೊಂಡು ನೋಡ್ತೀವಿ ನಾವು. ಮೇಡಮ್, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಇರಿ, ಕೈ ಮುಗಿಬೇಡಿ, ಕೈ ಮುಗಿಬೇಡಿ. ಪ್ಲೀಸ್ ಇದ್ರೆ ಕೊಡ್ತೀನಿ, ನಾನು ಖಂಡಿತ ಕೊಡ್ತೀನಿ. ಆಯ್ತು
ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಂತ ಹೇಳ್ತೀವಿ, ಯಾಕೆ ನಾವು
ಆಯ್ತು, ನಾನು ನಮ್ಮ ಹಸ್ಬೆಂಡು ಅವ್ರ ಹತ್ರ ಕೇಳ್ತೀನಿ.
ಟಿಕೆಟ್ ಸರಿ ನೀವು
ಆತರ ಆ ಥರದ ಸಂದೀಪ್ ಸರ್ನ ಕೇಳ್ತೀನಿ. ಆ ಥರ ರೂಲ್ಸ್ ಇದೆಯಾ ಅಂದ್ರೆ ಖಂಡಿತ ಬಿಡಿಸ್ತೀನಿ. ವೇಟ್ ಮಾಡಿ ಸ್ವಲ್ಪ, ಪ್ಲೀಸ್ ಪ್ಲೀಸ್ ವೇಟ್ ಮಾಡಿ, ಪ್ಲೀಸ್ ವೇಟ್.
ವೇಟ್ ಮಾಡ್ತೀವಿ.
ಮಹೇಶಣ್ಣ, ಹೇಗಿದ್ದೀರಣ್ಣ? ಆ ಕಡೆ ಒಂಚೂರು ಹಂಗೆ ಇದು ಮಾಡಿ. ಶ್ರುತಿ, ಹಾ ಬನ್ನಿ ಹಂಗೆ ಒಂದು ನಿಮಿಷ.
ಎಸ್ ಎಸ್. ಏ ಎಲ್ಲೂ ಇಲ್ಲ, ಬಿಲ್ಲು ಇಲ್ಲ, ಇಲ್ಲಿರೋದೇ ಅದು. ನಾಲ್ಕು ನಾವಂದ್ರೆ ಹೊಡೆದಾಟ ನಮ್ಗೆ ಹೇಳ್ಬಾರ್ದ, ನಿಮ್ಗೆ ಹೇಳ್ಬಾರ್ದ ಅಂತ ಅದಕ್ಕೆ ಹೇಳ್ತಾನೆ.
ಆಯ್ತಾ ಶೂಟು?